ಯಾಕೋ ಅಣ್ಣ ಹಿಂಗ್ ಕುಂತಿ?
ಅದೇ ನೀನ್ ಹೆಂಡತಿ ಬರ್ತಾ ಅಂತ ಕೂತೀನಿ.
ಮದ್ವೆನ ಆಗಿಲ್ಲ ಅಣ್ಣ ನಂಗ.
ಹೊಲ್ಬಿಡು, ಈ ಕಡೆ ಬಂದಿ.
ನೀನ್ ಹೆಂಡತಿ ಒಳಗ ಒಳಚಿಲ್ಕ ಹಾಕೊಂಡ್ ಬಡದಿರ್ಬೇಕು ನಿನ್ನ, ಅದಕ್ಕ ಹಿಂಗ್ ಕುಂತೀನಿ.
ನಮ್ಮ ಮನಿ ಒಳಚಿಲ್ಕನೇ ಇಲ್ಲ ಮಾರ್ರೆ, ನಮ್ಮ ಹುಡುಗರು ಹೊರಚಿಲ್ಕ ಹಾಕೊಂಡ್ ಮಕ್ಕೋತಾರಲ್ಲ ಕಟ್ಟಿಗೆ ಇಬ್ರು.
ಹೌದಾ? ಅದ್ ಬಿಡ, ನಿನ್ನ ಯಾರನ್ನೋ ಗಾಡಿ ಮೇಲೆ ಕುಂದ್ರಸ್ಕೊಂಡ್ ಹೊಂಟಿದ್ದಿಲ್ಲ, ಯಾರಕ್ಕೆ?
ನೋಡಿದೇನಿ?
ನೋಡ್ದಣ.
ಗೊತ್ತ ನನಗೆ, ನಮ್ಮ ಊರಾಗ ಕದ್ದು ನೋಡೋ ಮಗ ನೀನು ಒಬ್ಬನೇ ಅಲ್ಲ.
ನಾನೇ
ಅದಕ್ಕೆ ಮೊನ್ನೆ ಯಾರಕ್ಕೆ ಯಾವನ ಮುತ್ತೆ ಸಣ್ಣ ಕೂತಿದ್ ನೋಡಿ ಅಂತಲ್ಲ ನೀ.
ಹೌದ್ ನೋಡಿದೆ.
ಗೊತ್ತ ನನಗೆ.
ಯಾರದ? ಯಾರ ಸೆಟಪ್ಪ?
ಅದು ಅನ್ ಸೆಟಪ್. ಹ್ಞೂ ಹೌದು, ಮತ್ತ ಎರಡೆರಡು ಇದು ಮನೆಯಿಂದ ಹೊರಗಿಂದ.
ಯಾರ್ಯಾರ? ಹೆಂಗ್ ಅಣ್ಣ?
ಹೌದು, ಹಂಗೆ ಹಂಗೆ ಸ್ಮಾರ್ಟ್ ಅದನಪ್ಪ ನಾ.
ನೋಡ. ಹೌದಣ್ಣ, ಚಾರ ತರಸು ಅಣ್ಣ, ಬಂದ್ ಕುಂತೀನಿ.
ಹೌದು ಮತ್ತ. ಚಾ ಕುಡಿ, ಚಾ ಯಾಕೆ ಗೋರ್ಮೆಂಟಿನ ಕುಡಿಸ್ತೀರು? ಏ ನಮ್ಮ ದೋಸ್ತ್ ಬಂದನ, ಚಾ ತಮ್ಮ ಚಾ.
ಏ ಅಣ್ಣ, ಚಾ ಬೇಡ, ಬೂಸ್ಟ್ ಬೂಸ್ಟ್.
ಹಾ ಬೂಸ್ಟ್ ಬೇಕಾ?
ಹಾ, ಬೂಸ್ಟ್ ಬೂಸ್ಟ್.
ಅದೇ ಹಾಲು ಹಾಕೊಂಡ್ ಈಗ ಚಾ ಬೇಡ, ಬೂಸ್ಟ್ ಎಂಬ ಹಾಲು ಹಾಕೊಂಡ.
ಹಾ ಅಲ್ಲ, ಹಾ
ಎಲ್ಲಿ ಬಾ,
ಹಾ ಹಾ ಬಂದಿ ತಡಿ.
ಜಲ್ದಿ ಬಾ. ನನ್ ಕಂಡ್ರ ಅಂಜ್ ಬಿಡ್ತಾಳ.
ಹಾ ಹಂಗೆ ಎದರ್ಗೆ ಇಟ್ಟಿರ್ಬೇಕು ನೀ.
ಹಂಗ ಮೇಂಟೈನ್ ಮಾಡ್ಬೇಕು. ಹೆದರಿಕೆ ಹೊಡೆದ್ರ ಇದು ಬಡಗಿ ಹೊಡೆದ್ರ ಬಡಿಗೆ ಮುರಿತಾವು.
ಹಾ ಹಾ.
ಹೌದು ಮತ್ತ.
ಊರ ನಾಯಿಗಳಿಗೆಲ್ಲ ಚಾ ಕುಡಿಯಾಕ ಬೂಸ್ಟ್ ಕುಡಿಯಾಕ ಯಾವ್ದು ಬೀದಿ ಸಿಗಲ್ಲ, ನಮ್ ಮನಿಗೆ ಬಂದ್ಬಿಡ್ತಾವ ಊರ್ ಪರ್ಸೆಂಟ್ಗಳು. ಹೇಳಿದ ಅರ್ಥ ಮಾಡ್ಕೊಂಡ್ ಎದ್ದು ಹೋದ್ರ ಬಾಳ್ ಚಲೋ, ಇಲ್ಲ ಅಂದ್ರ ಬರ್ಲ್ ಮುರ್ದಂಗ ಅವ್ರ ಮೈಯ ಮುರಿತಾವ. ಗೊತ್ತನ ಹೊಟ್ಟೆಗಳು.
ಏ ಚಾ ಕುಡಿತಲ್ಲ, ಬೋರ್ಮಿಟ ಕುಡಿತೆ ಅಂತ ಹೋದ್ ಹೋಗು.
ಏನ್ ಕೊಡ್ಬೇಕು?
ಬೋರ್ಮಿಟ ಅಲ್ಲ, ಬೋರ್ಮಿಟ ಕುಡಿತೆ ಅಂತ.
ಬರ್ಮಿಟ? ಬರ್ಮಿಟನಾ? ಏನ ಚಾ ತಂದ್ ಕೊಡ್ದ ಹೆಚ್ಚ ಅಂತದ್ರಾಗ ಬೋರ್ಮಿಟ ಕೊಡ್ಬೇಕಾ? ಯಾವ ಕೊಡ್ಬೇಕ?
ಆಕಿ ಹೊಡೆಯದ ಕಾಮಿಡಿ ಮಾಡ್ತಾಳ ಆಕಿ ಪ್ರೀತಿ ಬಾಬಾ.
ಕಾಮಿಡಿ ಮಾರ್ಯಾವನ, ಸುಮ್ಮನ ಅವ್ನ ಸರಳ ಮನಿಂದ ಎದ್ದು ಕಳ್ಸಿದ್ದಿ ಉಳ್ಕೋತಿ, ಇಲ್ಲ ಅಂದ್ರ ನೀನು ಮತ್ತ
ಏ ಚಾ,
ಏನ ಚಾ ಹೊಚ್ಚನ ಹಂಟೆ ಏನ
ಏ ಚಾ, ಏ ಚಾ ನಿಮ್ಮ
ಯಾಕೆ ಇಟ್ಟಿನಿ ಎಲ್ಲಿ ಮಾಡಕ? ಏನ್ ಬೇಕು ನಿನಗ? ಚಾ ಬೇಕಾ?
ಚಾ ಬೇಕತ್ತಮ್ಮ.
ನಿನಗ್ ಮಾಡ್ಕೊಡ್ದ ಹೆಚ್ಚ ಐತಿ ಮತ್ತ
ಹೊಡಿಬೇಡ ಹೊಡಿಬೇಡ. ಏ
ಏನ್ ಹೊಡಿಬೇಡ, ಎದ್ ಕಳ್ಸೀನಿ ಇಲ್ಲ. ಏ ಬಾ ಇಲ್ಲೇ. ಏ ಏನಪ್ಪ ನಿನಗ ಚಾ ಬೇಕಾ? ಏನ್ ಬೇಕಪ್ಪ ನಿನಗ? ಗೋರ್ಮೆಂಟ್ ಬೇಕಾ? ಹಾರ್ಲಿಕ್ಸ್ ಬೇಕಾ? ಏನ್ ಬೇಕಾ? ಹಾ
ದೋಸ್ತ, ಚಾ ಮಾಡಕ್ ಬರಲ್ಲ ನನಗ, ನೀರ್ ತಗೋ, ನೀರ್ ನೀನು. ಅಲ್ಲಿ ನೋಡಲ್ಲ, ಹುಚ್ಚು ಹಾಕೊಂಡ್ ನೋಡೋಣ.
ಛೀ,
ಹುಚ್ಚು ಹಾಕೊಂಡಲ್ಲ ತಮ್ಮ ತಮ್ಮ ಅರಿವಿ ತಮ್ಮ ನೋಡಕ್ ಕೊಡ್ತಾನ ಬೈತಾನ ತಮ್ಮ.
ಹೋಗ ಬರೀ ನೀನ ನೀರ್ ತಂದ್ ಕೊಟ್ಟಲ್ಲ, ನೀನ ಬರೀ.
ನನಗೆ ಡೈವರ್ಸ್ ಬೇಕು ಈಗ, ಡೈವರ್ಸ್ ಬೇಕು ನನಗೆ.
ಏನ ಎದಕ್ಕ?
ಅದೇ ನಿನ್ ಜೊತೆ ಇರಕ್ಕಾಗಲ್ಲ, ನನಗೆ ಡೈವರ್ಸ್ ಬೇಕು.
ನಾ ಏನ್ ಮಾಡಿ ನಿನಗ? ನಾ ಏನ್ ಮಾಡೀನಿ?
ನೀ ಮುಟ್ಬೇಡ, ದೂರಕ್ಕೆ ಮಾತಾಡು.
ಯಾಕ್ ಮುಟ್ಬೇಡ? ಯಾಕ್ ಮುಟ್ಬೇಡ? ನಾನು ನಿನ್ ಹೇಳ್ತಿದ್ದೇನೆ, ನಿನ್ನ ಕೇಳಾಕಂತ ಹೇಳಿ. ಎದಕ್ ಡೈವರ್ಸ? ಯಾಕೆಲ್ಲ ಯಾವ ಬುಬ್ಬುನಿ ಸೆಟಪ್ ಮಾಡ್ಕೊಂಡಿರ ಹೇಳ.
ಡೈವರ್ಸ್ ಬೇಕು ನನಗೆ.
ನಿಂದ್ರ ರೀ ರೀ ಏನಿದ?
ಬೇರೆ ಮನ್ಯಾಗ
ಯಾಕ ರೀ? ಯಾಕ್ರಿ? ನಾ ಏನ್ ಮಾಡಿನಿ ಅಂತ ಅದ?
ಇವತ್ತು ಲಾಸ್ಟ್ ಇವತ್ತ, ಲಾಸ್ಟ್ ಇವತ್ತ ನೋಡೇ ಬಿಡ್ತೀನ ನಾನು, ನೋಡ್ತೀವಿ ಇವತ್ತ.
ರೀ ರೀ ಬರ್ರಿ ರೀ, ನನ್ ಮಾತ್ ಕೇಳ್ರಿ. ಏನ್ರಿ?
ನೀ ಏನ್ ಬಾ ಮಕ ನೋಡ್ಕೊಂಡ್ ಕುಂತಿಲ್ಲ ಸುಮ್ನ ಬಂದಿ ನನ್ ಸಂಸಾರಕ್ಕಂತ ಬೆಂಕಿ ಇಟ್ಟಿ ತನ್ಗ ಕುಂತಿಲ್ಲ. ಹೋಗುದ್ ಹೊಕ್ಕಿ ನಂಗೆ ಕಳ್ಕರ್ದೆಲ್ಲ ವರ್ಷ ಊರ್ ಜೋಕ್ಮಾರ್ಗಳು ಎಲ್ಲಿಂದ ಗಂಡು ಬೀಳ್ತಾವ ಹುಚ್ಚನ ಹಂಟೆಗಳು.
ಹನುಮಂತ, ಏ ಹನುಮಂತ, ಸ್ವಲ್ಪ ಕೆಲಸ ಬಾ ಬಾ ಬಾಲಾಕ್ ಹೋಂಬ.
ಏ ಯಾರೋ ಅವ? ಯಾಕ? ಯಾಕೋ ಎದಕ್ಕ?
ಬರ್ತೇವಲ್ಲಿ.
ಏ ಬರ್ತಾನೆ, ಎದಕ್ಕ ಹೇಳಿ ನೀ ನಂಗ?
ನೀ ಬಾಲಾಕ್ ಬಾರೋ ಅವ್ರೆ ಪಟ್ಟಣ.
ಏ ಹೇಳು, ಕೆಲಸ ಅದ ನಂದು.
ಬಾ ಬಾ ಪಟ್ಟಣ ಬಾ
ಬಾ
ಬಾ.
ಬಾರು, ಎದಕ್ ಕರ್ಕೊಂಡ್ ಹೊಂಟಿ ಈಗ ನಾನು?
ಅಲ್ಲ, ನೀ ಸುಮ್ ಬರ್ತೀವಲ್ಲೇ.
ಅಲ್ಲಿ ಎದಕ್ಕೆ ಕೆಲಸ ಏನು?
ಕೆಲ್ಸದು ನಂದು ಸ್ವಲ್ಪ ದೊಡ್ಡ ದೊಡ್ಡ ಟೆನ್ಷನ್ ಅದ ಮೊದ್ಲೇ ಈಗ.
ಬಾ ಹೋಗುನ್ ಬಾ, ಏನೈತ್ ನೋಡೇ ಬಿಡುನ್ ಬಾ, ಅದನ್ ಕೆಲಸ ಏನದ. ಅಲ್ಲ ಇವ ಇಲ್ಲೇ ಮಕ್ಳು ನಾನು ಅಲ್ಲಿ ಚರಿಗೆ
ಚರಿಗೆ ಹೋಗೆ ನಾನು ಅಂತ
ಎಬಸವನ ನೋಡು.
ಅದನಪ್ಪ.
ಅದಾನ ಅದಾನ.
ಬಾ ಬಾ, ಸ್ವಲ್ಪ ಕೆಲ್ಸ ಬಾರೋಪ್ಪ.
ಎದ್ರ ಕೆಲಸ ಹೇಳಲ್ಲ.
ಬಾ ಬಾ ಬಾ, ಕೆಲಸ ಐತೆ ಅಂತ ಬಾ, ನನ್ನ ಕರ್ಕೊಂಡ್ ಬಂದಾನ ಬಾ, ಮನಿಗೆ ಮಠ ಬಂದ ಬಾ, ಎದ್ರ ಸಂಬಂಧ ಐತೆ ಏನೋ ಕೇಳ್ಕೊಂಡ ಬರುನ್ ಬಾ.
ಬಾ ಬಾ, ಬರ್ರಿ ಬರ್ರಿ ಬರ್ರಿ. ದೋಸ್ತ, ಅಲ್ಲಿ ಮನ್ಯಾಗ ಇದು ಕೊಡ್ತಾರ, ಅಲ್ಲಿ ಕೊಡ್ತಾರ, ಹೋಗಿ ಸೋಂಬಾ.
ಓ ಏನದ ಏನದ ಹೇಳದನ?
ನೀ ಹೋಗೋರು ಹೋಗು ಮರೆ, ಕೊಡ್ತಾರ ಹೋಗು.
ಆತ್ ಬಿಡು ಹೋಗ್ಕಣಿ.
ಅಲ್ಲ, ಏನೇನು ಮಾಡಾಕತ್ತೀರಿ, ಏನೇನು ತಾನು ನೀವು ಕೆಲಸ?
ನೀ ಸುಮ್ಮರಿರೋ ಮರೆ, ನೀ ಬಾಯಿ ಮುಚ್ಚಂದಿರು.
ಏನು ಸುಮ್ಕೈರೋ ಮರ, ಹೊಲ್ದಾಗಿಂದ ಕರ್ಕೊಂಬಂದಿ ನಾನು.
ಹೊಲ್ದಾಗಿದ್ದೆ ನೀ ಗುಡಿ ಮುಂದೆ ಮುಖಂದಿರು.
ಹಾಂ, ಮತ್ತೆ ಗುಡಿ ಮುಂದೆ ಮಕ್ಕೊಂಡು ಏನು ಮಾಡುದು ಮರ ಮತ್ತೆ?
ಕೆಟ್ಟ ಅನ್ನಪ್ಪ ನೋಡ, ಮಾತಾಡಕ್ಕೂ ಬರ್ಲಿ ನಿಮ್ಗೆ. ಸುಮ್ರು.
ತುಂಬನಿ ದೋಸ್ತ ಇದ?
ತಂದೆ?
ಹ್ಮ್,
ಹಾ ಇದೆಯಪ್ಪ.
ಇದು ಬೇಕಾ?
ಏ ಇದರಿಂದ ಒಂದು ಇಂಪಾರ್ಟೆಂಟ್ ಕೆಲಸ ಆಗದ ನಂದು.
ಹೌದಾ?
ನೀವಿಬ್ರು ಸುಮ್ಮನೆ ನನ್ನ ಜೊತೆ ಬಂದ್ಬಿಡ್ರಿ. ಹಾ ನಡಿ ನಡಿ ಇಡೋಣ ಬಾ, ಬರ್ರಿ ಬರ್ರಿ.
ಬರ್ರಿ ಬರ್ರಿ, ಬಡ ಬಡ ಹೋಗು.
ನಾನು 10 ಗುಂಡ ಇದ್ದು 10 ಗುಂಡದಾಗ ಏನ್ರ ಆತಾರ. ಎರಡು ಗುಂಡ್ ಕಡಿಮೆ ಬರತ್ತ. ಏ ಡುಮ್ಮ, ಏ ಡುಮ್ಮ, ನಾನು 10 ಗುಂಡದಾಗ 2 ಗುಂಡ್ ಕಡಿಮೆ ಬರತ್ತಾವಲ್ಲ.
ಏನ್ಲೇ? ಏ ನನಗೇನ್ ಕೊಡ್ತಾ?
ಏ ಅಲ್ಲೇ ಇಟ್ಟಿನ ನೀ ಕಡೆ,
ನನ್ ಕಡೆ ಎಲ್ಲಿಟ್ಟಿದ್ದೆ?
ಅಲ್ಲಿ ಇಟ್ಟಿನಿ ನೋಡ.
ಎಲ್ಲಿಟ್ಟಿದ್ ನನಗೇನ್ ಏನ?
ಮನ್ಯಾಗ ಯಾರು ಯಾರನ್ನ ತಗೋಕ ನೀನ ತಗೊಂಡಿರ್ತಿ ನೋಡುನ್ ತಡಿ,
ಏ ಇಲ್ಲ ನಾನು ಅಂತ ತೊಂದಿಲ್ಲ ನೋಡಿ.
ನೋಡುನು ನೋಡು
ಈಗ ಕೈ ಜಾರಿ ಬೀಸಿದೆ, ಅಲ್ಲೆಲ್ಲಾರು ಒಗ್ದಿರ್ತೀನಿ ನೋಡ್ಲಿ. ಸರ್ಲಿ ನಾನು ಅಂತಿಲ್ಲ.
ತಡಿ ನೋಡುನು.
ಏ ಸರ್ಲಿ, ಎಲ್ಲೆಲ್ಲಾರು ಕೈ ಹಾಕೊಂಡ್ ಹುಚ್ಚೊಳಕ್ಕೆ.
ಏ ನೀನ ತಗೊಂಡಿರ್ತಿ, ಕೊಡ ನನ್ ಗುಂಡ.
ಏ ಎದಕ್ ತೋರಿಸ್ತಿಲ್ಲ? ಏ ಹೊಡಿಬ್ಯಾಡ, ಏ ಹೊಡಿಬ್ಯಾಡ, ಏ ಒತ್ತ ಹಡಿಸಿ ಮಗನ ಮಕ್ಕಕ್ಕೆ ಬರ್ತೈತೆ. ಏ ಹೊಡಿಬ್ಯಾಡ, ಏ ಹೊಡಿಬ್ಯಾಡ, ಏ ಹಡಿಸಿ ಕಿಸ್ರಿ.
ಗುಂಡು ಸಲ ಜಗಳ ಆಡ್ತೀರಿ? ಆ ಹುಸ್ರ ಹಾಂಡೆಗಳು ನೋಡಿ ಹೆಂಗ್ ನಿಂತ್ಕೊಂಡ್ ನೋಡೋದು ಗೊತ್ತಾಗತ್ತಿಲ್ಲ ನಿಮ್ಗೆ? ಹಂಗ ಅವ್ರ ಬೆಸರು ಮಾಡ್ಯಾಗ ಮಾಡಕ್ಕಿನ್ ಕೆಲ್ಸ ಇಲ್ಲ ನಿಮ್ಗ. ಏ ಹಾಂಡೆಗೌಡ್ರ ಬರ್ಲ ನಮ್ಮ ಮನಿ ಕಡೆ, ಕಾಲ ಮುರ್ಸ್ಕೊಳ್ತೀನಿ ಇನ್ನೊಂದ್ಸತಿ. ಗೊತ್ತಾಗಲ್ಲ ನಿಮಗ? ದನ ಬೆಳ್ದ ಬೆಳ್ದಿಯಲ್ಲ.
ಎಲ್ಲ ಅವ ಹೊಡ್ಯಾಕತ್ತ ಬೇ ಹೆಂಗಂದ್ಯ?
ಎದಕ್ ಹೊಡ್ಯಾತೀನಿ ಅವಾಗ?
ನಾನು ಯಾರು ಉಂಡ ತಗೊಂಡ್ ಕೊಡ್ಸೇವ ನನಗೀಗ.
ಗುಂಡಕಾಯಿ ಹೊಡ್ಯಾತಿ, ಊರ್ ಮಂದಿ ಎಲ್ಲ ನೋಡಿ ನೋಡತ್ತಿಕರ. ಕುಂದ್ರ ಸ್ಥಳ ಕುಂದ್ರ. ಸಾಲಿ ಹೋಗೋದು ಗೊತ್ತಿಲ್ಲ, ಬರೋದ್ ಗೊತ್ತಿಲ್ಲ, ಓದೋದ್ ಗೊತ್ತಿಲ್ಲ. ಹಚ್ಚಿ ಬಿಟ್ಟಾರಿ ನಂದೆಲ್ಲ ಹಾರೆ. ಏ ಅವನು ಎಷ್ಟು ತಗೊಂಡಿಲ್ಲ ನೀ ಗುಂಡ?
ನಾ ತಗೊಂದ್ರ.
ತಗೊಂಡಿಲ್ಲ ತಾನಲ್ಲ ಮತ್ತವ.
ನಾನು ಯಾರು ಉಂಡ ತಗೊಂಡ್ ನಾನು ಒಳಗಿನ ಇಟ್ಟಿದ್ದು.
ಅಲ್ಲೇ ಎಲ್ಲರೂ ಬಿದ್ದಿರ್ಬೇಕು ನೋಡಾಗ.
ಇಲ್ಲ, ಇವ ತಗೊಂಡಾನ.
ನಾನು ಆಗಲೇ ಅದನ್ನ ಹೇಳೇನ ಅವಂಗ.
ಕರ್ಮ, ಅವು ಹಂಗ ಕಾಣತ, ನೀವು ಹಂಗ ಕಾಣತ, ಈ ಊರ್ ಹುಡುಗರು ಹಂಗ ಕಾಣತ. ನಡ್ರಿ ಒಳ ನಡ್ರಿ.
ಅದಕ್ಕೂ ಹೊಡಿತಿಯಲ್ಲ.
ನಡ್ರಿ ಅದ್ಕರ.
ನಿನ್ನಿಂದ ಎಲ್ಲ ಆಗಿದ್ದು.
ಏ ಎಲ್ಲಿ ಕರ್ಕೊಂಡು ಹೊಂಟಿವ ಮಾರ ನಮ್ಮನ್ನ ರಾಡಿ ಇದನ್ನ ನೋಡು, ಪಚ್ ಪಚ್ ಹಂಗ ಎಲ್ಲ ರಾಡಿ ಹೊಂಟತಿ.
ನಾ ಕರ್ಕೊಂಡ್ ಹೊಕ್ಕಿನಿ, ಸುಮ್ ಬರ್ರಿ ನೀವು.
ಏ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತೀವ ಮಾರ? ನಿನಗೆ ಏನ್ ತಿನ್ನಾಕ್ ಬೇಕಾ ಉಣ್ಣಾಕ್ ಬೇಕಾ ಏನ್ ಬೇಕು ಹೇಳ, ಎಲ್ಲ ಕೊಡಿಸ್ತೇವೆ. ನನ್ಗೆ ಯಾಕೆ ತೊಗೊಂಡ್ ಹೊಂಟಿ ರಾಡ್ಯಾಗ?
ನೀ ಕೊಡಿಸ್ಬಾರ ಮರ, ನಾ ಕೊಡಿಸ್ತೀನಿ, ನೀ ಸುಮ್ ನಡಿ.
ಏ ಬ್ಯಾಡು, ಇವ್ನು ನಮ್ ಗಿಡ್ಡನ್ ಕರ್ಕೊಂಡು ಹೋಗುದು ನನಗೆ ಭಾಳ ಐದೈತಿ.
ಹೌದಾ?
ಇವನ್ ಹೆಂಗ್ ಕರ್ಕೊಂಡು ಹೋಗ್ಲಿ ಇದ್ರ ರಾಡ್ಯಾಗ ನಾನು?
ನೀ ಒಟ್ಟ ತಲೆ ಕೆಡ್ಸ್ಕೊಡ್, ಸುಮ್ ಆರಾಮ್ ನಡಿ. ನೀ ಹಿಂಗ್ ಕುಣ್ಕೋತ ನಡಿಬೇಡ ಮರ ನೀ ಹಿಂಗ.
ಏ ಅಣ್ಣ, ನಂದು ನಡಿಗೆನ ಹಂಗಾಯ್ತು ಅಣ್ಣ, ಏನು ಮಾಡ್ಲಿ ನಾನು?
ಸೌಕಾಸ್ ಸೌಕಾಸ್ ಬಿದ್ದು ಏನ್ರ ಪ್ಯಾಂಟ್ ಹರ್ಕೊಂಡಿಪ್ಪೋ.
ಓ ಅಣ್ಣ, ನಾನು ನಡೆಯೋದು ಈಗ ಈ ರಜನಲ್ಲಿ ಗಿಡ್ಡನ್ ಕರ್ಕೊಂಡು ಹೋಗುದು ಹೇಗಪ್ಪ ನಾನು?
ಬರ್ರಿ ಬರ್ರಿ ಬಾರೋ ಮರ, ನಿಮ್ದು ಏನು ಕಿರಿಕಿರಿಯಪ್ಪ ನಿಮ್ದು.
ಏ ಎಲ್ಲನ್ರಿ ನೀವು ಇಬ್ರು ಏನೇನು ಹೇಳ್ತಾರಿಲ್ಲ ನೀವು?
ಬರ್ರಿ ಬಡ ಬರ್ರಿ, ಮಳೆ ಬರ್ತದ ನೋಡು. ಚಪ್ಪಲ್ ಹರ್ಕೊಂಡಿ ಮತ್ತೆ ಬಾ ಬಡ ಬಾ.
ಬಡ ಬಡ ಬಾ ಹೋಗುಣ ಬಾ ಗಿಡ್ಡ ಹೋಗುಣ.
ಬರ್ರಿ ಬರ್ರಿ ಬಡ ಬರ್ರಿ. ಇವ ಏನು ಬರೇ ಕಾಲ್ ಕಾಲ ಬರ್ತಾನ ಬರೇ.
ಎಲ್ಲದಾರಪ್ಪ ಕೆಲ್ಸಕ್ಕೆ ಬರೋರ ನಾವು ನಾವು ಮುಂದಿನ ಕೆಲ್ಸದ ಮುಂದ
ಕೆಲ್ಸಕ್ಕೆ ಬರಲ್ಲ ಮರೇ, ಇಲ್ಲೊಬ್ರು ಲೇಡೀಸ್ ಬರ್ತಾರ.
ಈಗ
ಹಾ ಮತ್ತೆ
ಎಲೆ ಎಲೆ ಎಲೆ
ಯಾಕ?
ಅವ್ರ ಸ್ವಲ್ಪ ಇಂಪಾರ್ಟೆಂಟ್ ಕೆಲ್ಸ ಅದ.
ಎಲೆ ಎಲೆ ಹೊರಗಡೆ ಬರಂಬಲ್ಲಪ್ಪ, ಸಂಡಾಸ್ಕತೈತೆ.
ಏ ಅವ್ನ್ ಕೆಲ್ಸಕ್ಕೆ ಬಂದೇವ್ಲಿ ನಾವ, ಬೈತಾನ್ಲಿ ಅವ ನಮ್ಗ,
ಏನಾರ ಮಾಡುವಲ್ಲ ಬರ ಮರ.
ಓ
ಹೊಲ್ದಾಗ ಡೇಟ್ ಮಾಡಿ ಮತ್ತೆ ಟೊಮಟೊ ನಾನು
ಬೈತಾನ್ಲಿ ಅವ. ಅವ್ನ್ ಹೇಳಿ ನೀನ ಹೇಳಪ್ಪ ಅವಂಗ.
ಏನಾಯ್ತ?
ಹೊರಗಡೆ ತಪ್ಪ
ಇವನು ಕರ್ಕೊಂಡ್ ಬರ್ಬೇಡ ಅಂತ ಹೇಳಿ ನಿನಗೆ.
ನಾನು ಹೇಳಿದ್ನಪ್ಪ ಅವಂಗ, ಇಲ್ಲಪ್ಪ ಹೋಗೋಣ ಅಂತಂದ್ರಿ.
ಹೋಗೋಗಿ ಇಲ್ಲೇ ಹೇಳಿ ಬಿಡ್ತಾನ ನೋಡು ಮತ್ತೆ. ಹೋಗಡಿ
ಮತ್ತೆ ಹೊಲ್ದಾಗ ಕರ್ಕೊಂಡು ಹೋಗಿದ್ದು ನಾನು ಅಲ್ಲಿ.
ಹೋಗೋಗು ಮರ, ಹೋಗ್ ಕಡಿ.
ಏ ಕೆಲ್ಸಕ್ಕೆ ಬಂದ್ರಿ ಬರೀ ಇದಾತ್ರಿ ನೀವು ಹಿಂಗಾಗ ಕರ್ಕೊಂಡ್ ಬರಲ್ಲ ಅಣ್ಣ ಇವ್ನ ನಾನು.
ಬಾಲಿಪ್ಪ ದೌಡ್ ಏಟ್ ಬರ.
ಕರ್ಕೊಂಬ ದೂರ ಹೋಗ ಅವ್ನು ಕರ್ಕೊಂಡ ಕಡೆ. ಏನೋ ಮಾರ್ರೆ, ನಾನು ಚಲೋ ಕೆಲ್ಸಕ್ಕೆ ಬಂದ್ರಿ ಇವನು ಬಂದ್ ನಿಲ್ಲಿಕಿನ.
ಬೇಬಿ ಹಿಂಜತ್ ಕುಂತಿ ಬಂದ.
ಏನು ಎಟ್ಲೇಟ್ ಇಟ್ಲೇಟೇ ಬರೋದು?
ನೀನಂದ್ರು ನೀನ್ ಹೆಂಡತಿಗ್ ಏನಾದ್ರೂ ಹೇಳ್ ಬರ್ತಿ, ನಾನ್ ಅಲ್ಲಿ ಮನ್ಯಾಗ ಹೇಳ್ ಬರೋದ್ ಬೇಡ.
ಹೇಳ್ಬೇಕಿಲ್ಲ ನಿಮ್ಮ ಅಪ್ಪ ಏನ್ರ?
ಏನಂತ ಹೇಳಿ ನಾನು ಬಿಡು, ಇದ್ ಹಂಗ ಹೇಳ್ ಬಂದೆ ಮತ್ ನಾನು.
ಇಲ್ಲೇ ಹೋಗಿ ಬರ್ತೀನಿ ಅಂತ ಹೇಳ್ಬೇಕಿಲ್ಲ. ಈಗ ನನಗೆ ನಾನು ಫುಲ್ ಟೆನ್ಷನ್ ಆಗಿದೆ ನಾನು.
ಹಾ,
ನೀ ಜಲ್ದಿ ಯಾಕೆ ಬರಲ್ಲ, ನನಗೆ ಅದೇ ಟೆನ್ಷನ್ ಇದೆ ನೋಡಿ ನನಗೆ.
ನಾನ್ ಮನ್ಯಾಗ ಹೇಳ್ ಬರ್ಬೇಕ.
ಈಗ ಇದನ್ನ ಹಾಕೋ ಆಯ್ತವಲ್ಲ, ಇದನ್ನ ಹಾಕೋದ್ರೆ ಹಾಕೋ ಹಾಕೋ ನಿಮ್ಮಲ್ಲಿ ಹಾಕ್ತೀನಿ, ಹಾಕೋ ತಾಯಿ ಫೋನ್ ತಾಯಿಲ್ಲ ಹಾಕೋ ನೀ ಆಮೇಲೆ.
ಇದೇನಿದು?
ಕುಂದ್ರಿ. ಈಗ ಈಗ ಲಾಯರ್ ನೀನು.
ಲಾಯರ್?
ಈಗ ಲಾಯರ್ರ ನಮ್ಮ ಮನೆಗೆ ಬರ್ತಿ ಈಗ.
ಹಾ.
ನನ್ನ ಹೆಂಡತಿಗೆ ಏನ್ ಹೇಳಿ ಡೈವರ್ಸ್, ಆಕಿಗೆ ಡೈವರ್ಸ್ ಕೊಡಿಸಿ ನಾ ಇಬ್ರು ಆಮೇಲೆ ಮದುವೆ ಬಿಡಮ್.
ಹೂವ.
ಅದಕ್ಕೇನೋ ಗೊತ್ತಲ್ಲ, ಕೆಟ್ಟ ಅನ್ಪಡೋದು.
ಹೌದ?
ಅದಕ್ಕೇನೋ ಗೊತ್ತಲ್ಲ, ಒಟ್ಟು ಹಿಂಗೆ ಏನ್ರ ಒಟ್ಟು ಇಂಗ್ಲೀಷ್ನಾಗ ಏನ್ರ ಮತ್ತೆ ಬಿಡು, ಅದು ಒಪ್ಕೊಂಡ್ಬಿಡ್ತದ.
ಹ್ಮ್.
ಹಾ, ಒಟ್ಟು ಆಕಿನಿಂದ ಕಡೆಯಾಗ ಮಾಡಿ ನಾ ಇಬ್ರು ಹೋಗಿ ಎಲ್ಲ ಸೆಟ್ಲ ಬಿಡಮ್ಮ.
ಬಾರಿ ಪ್ಲಾನ್ ಹಾಕಿಯಲ್ಲ ನೀನ್.
ಏ ರಾತ್ರಿ ಒಂದು ಪಿಕ್ಚರ್ ನೋಡತಿದ್ನ, ಆ ಪಿಕ್ಚರ್ ಹಿಂಗೆ ಬಂದ್ಬಿಡ್ತಪ್ಪ.
ಹಾ
ಅದಕ್ಕೆ ನನ್ಗೆ ಗೊತ್ತಾಯ್ತು ನನಗೆ ಇದು ಕರೆಕ್ಟ್ ಡೈಲಾಗ್ ಆಗತ್ತದ. ನೀ ಹೇಳ್ದ ಮಾಡಿಬಿಡು.
ಹಾ ಹಾ ಹಾ, ಮಾತಾಡ್.
ಇಂಗ್ಲೀಷ್ ಮಾತಾಡ್ತೇನೆ ಹಂಗು ಮಾತಾಡ್ಕ ಬಾ ಬಾ ಬಾ. ಈ ಅಡಿಸಿ ಮಕ್ಳು ಎಲ್ಲ ಹೋದ್ರು ಇವರು. ಬಾ ಬಾ, ನಡಿ ನಡಿ ನಡೀನಿ.
ಬೇಬಿ, ಖರೇನು ನೀನ್ ನಿನ್ ಹೆಂಡತಿ ಡೈವರ್ಸ್ ಮಾಡ್ತಿ?
ಹೌದು, ಮತ್ತೆ ಆಕಿ ಡೈವರ್ಸ್ ಮಾಡಿ ನಿನ್ ಜೊತೆ ಇರ್ಬೇಕಂತ ಮಾಡಿ ನಾನು.
ಹೌದ? ಆದ್ರ ನಿನ್ ಹೆಂಡತಿ ಗೊತ್ತಾತಂದ್ರ ಏನ್ ಮಾಡ್ತಿ ಮತ್ತ?
ಅದಕ್ಕ ನಿನಗ ಕೋಟ ಬುಕ್ ಎದಕ್ಕೆ ಕೊಟ್ಟಿನಿ? ನೀ ಸದ್ ಲಾಯರ್ ತರ ಮಾತಾಡ್ಬೇಕು ನೀ ಮನೆಗನ.
ಅದೇನ್ರೋಪ್ಪ, ನಾ ನೋಡಿದ್ರ ಕಾಮರ್ಸ್ ಸ್ಟೂಡೆಂಟ್ ಅದೇನಿ, ಅದ್ ನೋಡಿದ್ರ LLB ಅದೆಲ್ಲ ನಾನು ಏನು ಕಲ್ತೂ ಇಲ್ಲ.
ಆಕಿ ಏನು ಗೊತ್ತಕ್ಕ ನನಗೆ ಕೆಟ್ಟ ಅಣಪುಡದು ಮರಿ ಅದು ಅದು ಶಾಣೆ ಅದ. ನಾ ಹಿಂಗೆ ಹಿಂಗೆ ಹಾಕಿದೆ ಬಾ ಬಾ.
ಅನ್ಪಡಂದ್ರು ಆಜು ಬಾಜು ಜನ ಇರ್ತಾರಲ್ಲೋಪ್ಪ.
ಅವ್ರಿಗೆ ಯಾರಿಗೂ ನಂಬಲ್ಲ ಮರ, ಕೆಟ್ಟ ಮಬ್ಬದ ಅಲ್ಲಿ ಒಣಗೆಲ್ಲ. ನೀ ಸ್ವಲ್ಪ ಶಿಸ್ತಾಗ ಇಂಗ್ಲೀಷ್ನಾಗ ಮಾತಾಡ್ಬಿಡು ಭಾರಿ.
ಹೌದಾ?
ಹಾ, ಫುಲ್ ಫುಲ್ ಇವತ್ತು ಡೈವರ್ಸ್ ಆಗಬೇಕು ಇವತ್ತ.
ಹಾ, ಹೌದ್, ಬರ್ತೇನ್ ಬಿಡ.
ಬರ್ತೀವಲ್ಲ ಜೊತೆ?
ಆದ್ರ ನೀನು ಎರಡು ಮಕ್ಳು ಅದಾವಲ್ಲ, ಏನ್ ಮಾಡೋದು?
ಏ ಆಕಿ ಅದಾವ ಯಾರ ಮಕ್ಕಳಾಗ್ಯಾವ, ನೀ ಯಾರು ಏಳೆಂಟು ಮಕ್ಳು ಹಾಕಿದ್, ಯಾಕಂದ್ರೆ ನೀ ಚಂದದಿ.
ಅದೇನ್ ಮಾತಾಡ್ತಿ, ಸುಮ್ನ ಬಾ.
ನಡಿ ನಡಿ ಇವತ್ತು ಬಡ ನಡಿ.